ಸಾವ್ಕಾರರು ಮಾಡೋ ಒಂದಲ್ಲ ಎರಡಲ್ಲ. ಹ್ಞೂ, ಅವರು ಇದ್ದಿದ್ದು ಸಾಕು ಅಂತಾನ, ಅಮ್ಮೋರು ಇಟ್ಕೊಂಡು ಒಯ್ದ್ರು ನನ್ನ. ಹ್ಞೂ, ಮೂರನೇ ಮದುವೆ ಐಡಿಯಾ ಕೊಡ್ತೀಯನೋ ಅಂತಾನ. ಸಾವ್ಕಾರರ ಜೊತೆಗೆ ಹೋಗೋದೇ ಅಲ್ಲ ನಾನು. ಹ್ಞೂ, ಏನೋ ಅವ್ರು ಕೇಳಿದ್ರು ಅಂತ ಏನೋ ಒಂದು ಒಳ್ಳೆ ಐಡಿಯಾ ಕೊಟ್ಟರೆ ನನಗೇನೆ ಸರಿಯಾಗಿ ತಂದಿಟ್ರಲ್ಲ. ಹಾಂ, ನನ್ನ ಹೆಂಡ್ತಿಗೂ ಇವಾಗ ನನ್ನ ಮೇಲೆ ಅನುಮಾನ, ಎಲ್ಲಿ ಇನ್ನೊಬ್ಬಳನ್ನ ಕಟ್ಕೊಬತ್ತಾನೋ ಅಂತಾನ. ಹ್ಞೂ.
ತಿಪ್ಪೆ, ಏ ತಿಪ್ಪೆ, ನಿಂತ್ಕೊಳ್ಳ. ಯಾಕಲ್ಲ ನಾನು ಬಿಟ್ಟು ಹಿಂಗೆ ಓಡೋಗ್ತಾ ಇದೆಯಾ? ಹಾಂ ಲೇ, ನಿನ್ನೆ ಕೇಳ್ತಾ ಇರೋದು, ನಿನ್ನೆ ಮಾತಾಡಿಸ್ತಾ ಇರೋದು, ನಿಂತ್ಕ ಇಲ್ಲಿ. ಏನಾಗಿತ್ತು ನಿನಗೆ? ಹಾಂ, ನಾನು ನೋಡ್ತಲೇ ಇದ್ದೀನಿ ನಿನ್ನೆಯಿಂದನ, ನನ್ನ ನೋಡಿ ಸಾಕು ಹಂಗೇನೆ ಓಡೋಗ್ತಾ ಇದೀಯಾ ಮಾತಾಡಿಸ್ದಂಗೆ. ತಿಪ್ಪೆ ತಿಪ್ಪೆ ಅಂದಂಗೆಲ್ಲ ಊರಾಗಿಂದನ ಆ, ಕರಿತಾ ಇದ್ದೀನಿ, ಸು ಕರ್ದಂಗೆಲ್ಲ ಸುಮ್ಮನೆ ನಿಗರ್ಕೊಂಡು ಬತ್ತಲೇ ಇದೀಯಾ? ಹಾಂ, ಏನಾಗೈತೆ ನಿನಗೆ? ನಿಂತ್ಕೊಳ್ಳೋ ಇಲ್ಲಿ.
ಸಾವ್ಕಾರ್ರೆ, ನಾನು ನಿಮ್ಮ ಜೊತೆ ಬರಲ್ಲ ಇನ್ಮೇಲೆ, ನಿಮ್ಮನ್ನ ಮಾತಾಡ್ಸಲ್ಲ. ಹ್ಞೂ.
ಯಾಕಲ್ಲ, ಏನ್ಲಾಯ್ತು? ನನ್ನ ಮಾತಾಡಿಸ್ತಾ ಇರೋಂಥದ್ದು, ನನ್ನ ಜೊತೆಗೆ ಬರ್ದೇ ಇರೋಂಥದ್ದು, ನಾನೇನೋ ಮಾಡಿದೆ ತಿಪ್ಪೆ, ಯಾಕೆ ಹಂಗಾಡ್ತಾ ಇದೀಯಾ? ಏನಾಯ್ತು ನಿನಗೆ? ಹಾಂ, ಯಾಕಲ್ಲ ತಿಂದು ಹೆಚ್ಚಾಗೈತೇನೋ ನಿನಗೆ ತಿಪ್ಪೆ?
ನಾನೇ ನಂಗಂತ ಹೇಳಿನ ಸಾವ್ಕಾರ್ರೆ? ಹ್ಞೂ, ನೀವು ಅಂದರೆ ನನಗಿಷ್ಟ, ಆದರೆ ನೀವು ಈ ಥರ ಪಿಟ್ಟಿಂಗ್ ಇಕ್ತೀರಾ ಅಂತ ಗೊತ್ತಿರಲಿಲ್ಲ ಬಿಡ್ರಿ. ಏನೋ ಸುಮ್ಮನೆ ತಮಾಷೆಗೆ ಹೇಳಿದಕ್ಕೆ ಅದನ್ನೇ ನಿಜ ಅನ್ಕೊಂಡು ಎಲ್ಲರ ತಾವು ಹೇಳ್ಕೊಂಬಂದಿದ್ದೀರಲ್ಲ. ಹ್ಞೂ, ಅದಕ್ಕೆ ನನಗೆ ಸಿಟ್ಟು ನಿಮ್ಮ ಮ್ಯಾಲೆ. ಹ್ಞೂ.
ಯಾಕಲ್ಲ, ಏನಲ್ಲ ಆಯ್ತು ಅಂತದ್ದು? ಹಾಂ, ಏನಾಯ್ತು ಹೇಳು. ಮೂತಿ ಯಾಕೆ ಹಿಂಗೆ ಮಾಡ್ಕೊಂಡಿದ್ಯಾ ಸೊಟ್ಟಕ್ಕೆ? ಹಾಂ, ನೀನು ಸಿಟ್ಟು ಮಾಡ್ಕೊಂಡಿದ್ರೆ ನನಗೇನು ಅರ್ಥ ಆಗ್ಬೇಕು ಹೇಳು. ಅದೇನಾಯ್ತು ಅಂತನ ಹೇಳು ಒಂದಿಟ್ಟು ಬಾಯ್ ಬಿಟ್ಟು. ಹಿಂಗೆ ಮಾತಾಡಿಸ್ದಂಗೆ ಕರೆದ್ರು ಕೇಳಿಸ್ತಾಳಂಗೆ ಹಿಂಗೆ ಓಡೋಡ್ ಬಂದರೆ ಹಾಂ ನನಗೇನು ಅರ್ಥ ಆಗಬೇಕು? ಹಾಂ, ಏನೋ ಸಿಟ್ಟಿನಾಗ ಏನಾನ ಬೈದಿರ್ತೀನಪ್ಪ, ಅದಕ್ಕೆ ಹಿಂಗೆ ಸಿಟ್ಟು ಮಾಡ್ಕೊಂಡು ಓಡೋಗದ? ಹಾಂ, ಏನಾಯ್ತು ಹೇಳು.
ಏನೂ ಇಲ್ಲ ಬಿಡ್ರಿ ಸಾವ್ಕಾರ್ರೆ, ಕೂಲಿಯರ್ ಬಂದವ್ರೆ, ನಾನು ಅಲ್ಲಿ ಅಡಿಕೆ ಗಿಡಕ್ಕೆ ನೀರು ತಿರ್ವಕ್ಕೆ ಹೋಗ್ಬೇಕು, ಹೋಗ್ತೀನಿ. ಹಾಂ, ನೀವು ಇಲ್ಲೇ ಎಳ್ನೀರು ಪಳ್ನೀರು ಕುಡ್ದು ಆ ತಿಮ್ಮನ ಹತ್ರ ಕೇಳಿಸ್ಕೊಂಡು ಹೋಗ್ರಿ ನಿಮ್ಮ ಪಾಡಿಗೆ ನೀವು ಊರಕ್ಕೆ, ನಾನು ಆಮೇಲೆ ಬರ್ತೀನಿ. ಹಾಂ.
ಎಲ್ಲ ತಿಪ್ಪೆ, ಅಲ್ಲ ನಾನು ಇಲ್ಲಿ ಕೇಳ್ತಾ ಇದ್ದೀನಿ ಏನಾಯ್ತು ಅಂತನ, ನನ್ನ ಮಾತಿಗೇನೆ ಬೆಲೆ ಕೊಡ್ದಂಗೆ ತಿಕ್ಕ ತೋರಿಸ್ಕೊಂಡು ಹೋಗ್ತಾನಲ್ಲ ನನ್ನ ಮಗ. ಏ ತಿಪ್ಪೆ, ಏನಾಯ್ತು ನನ್ನ ಮಗ್ಗೆ? ಏಯ್ ತಿಪ್ಪೆ,
<laughs> ಎಲ್ಲ ನಾ ಮಾಡೋದು ಮಾಡಿಬಿಡೋದು, ಆಮೇಲೆ ತಿಪ್ಪೆ ತಿಪ್ಪೆ ಬಾರೋ, ನೀನು ಇಲ್ಲದೆ ಇದ್ರೆ ನನಗೆ ಕೈಕಾಲೇ ಆಡಲ್ಲ, ನೀನು ನನ್ನ ಬಲಗೈ ಬಂಟ, ನೀನು ಹಂಗೆ ಹಿಂಗೆ ಅಂತಾನ ಮಸ್ಕ ಹೊಡಿಯೋದು ನಮ್ಮ ಸಾವ್ಕಾರರು. ಇದೇ ಆಯ್ತು. ಹ್ಞೂ.
ತಿಪ್ಪೆ, ಲೇ ತಿಪ್ಪೆ, ಲೇ ತಿಪ್ಪೆ, ನಿಂತ್ಕಂತೀಯ ಇಲ್ವೋ ಈಗ? ಹಾಂ, ನಿಂತ್ಕೊಂಡ್ರೆ ಸರಿ ನೋಡಿ ಇವಾಗ, ಇಲ್ಲ ಅಂತ ಅಂದರೆ ಅಷ್ಟೇನೆ, ನಿನ್ನ ಜೀವನ ಪೂರ್ತಿ ನಾನು ಮಾತಾಡ್ಸೋದೇ ಇಲ್ಲ. ಹಾಂ, ನಿಂತ್ಕೊಳ್ಳೋ.
ಏನು ಹೇಳ್ರಿ? ಹ್ಞೂ.
ಯಾಕೆ ಏನಾಗೈತೆ ನಿನಗೆ? ಹಾಂ, ಮೈಯಾಗೆ ಚೇಳು ಬಿಟ್ಕೊಳೋ ಥರ ಆಡ್ತಾ ಇದೆಯಾ? ಹಾಂ, ನಾನೇನೋ ಮಾಡಿದೆ ನಿನಗೆ ಮಾತಾಡ್ಸ್ತಾ ಇರೋಂಥದ್ದ? ಏನು ಅಂತ ನಿಂತ್ಕೊಂಡು ಮಾತಾಡಿದ್ರೆ ತಾನೇ ಅರ್ಥ ಆಗತ್ತೆ ನನಗೂ. ಹಾಂ, ನಾನೇನು ಮಾಡಿದೆ ಅಂತದ್ದ? ನಿನಗೆಷ್ಟು ನಾನು ಸಪೋರ್ಟ್ ಮಾಡ್ತೀನಿ, ನೀನು ಕೇಳಿದಕ್ಕೆಲ್ಲ ನಾನು ದುಡ್ಡು ಕೊಡ್ತೀನಿ, ಬೇಕಾದಾಗ ಎಲ್ಲ ತಕೊ ನಿನ್ನೆ ಕರ್ಕೊಂಡು ಹೋಗ್ತೀನಿ. ನನಗೆ ನೀನಿದ್ರೇನೆ ಒಂಥರ ಬಲ ಅಂತ ನಾನು ಎಷ್ಟು ದಿನ ಹೇಳಿದ್ದೀನಿ. ಹಂಗಿದ್ರು ನನ್ನ ಅರ್ಥ ಮಾಡ್ಕೊಂಬದಲ್ಲೇ ನನ್ನೇ ಮಾತಾಡ್ಸ್ದಂಗೆ ಹೋಗ್ತಾ ಇದೆಯಲ್ಲ ನೀನು. ಹಾಂ, ಏನು ಅಂತ? ಏನು ಕೊಬ್ಬು ಜಾಸ್ತಿನಾ ನಿನಗೆ?
ನನಗಲ್ಲ ಕೊಬ್ಬು.
ತಿನ್ನೇನು ನನೀಗ? ಹಾಂ, ಏನಾಯ್ತು ಅಂತ ಹೇಳು.
ಮತ್ತಿನ್ನೇನು ಸಾವ್ಕಾರ್ರೆ, ನೀವು ಅಮ್ಮವ್ರ ಹತ್ರ ಇದನ್ನೆಲ್ಲ ಹೇಳ್ಬೋದಾ? ಏನೋ ನಾವು ನೀವು ಇದ್ದಾಗ ಸುಮ್ಮನೆ ತಮಾಷೆಗೆ ಏನೋ ನಾನೊಂದು ಐಡಿಯಾ ಕೊಟ್ಟರೆ ನೀವು ಹೋಗಿ ಅಮ್ಮವ್ರ ಹತ್ರ ಅದನ್ನೇ ಹೇಳಿದಿರಲ್ಲ. ಹಾಂ,
ಏನೋ ಅದು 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 ಅಂತ ಹೇಳ್ತಾ ಇದೀಯ, ಅದು ಏನು ಅಂತನ ಹೇಳಂಗೆ ಇಲ್ವಲ್ಲ, ಅದೇನು ಅಂತ ನೆಟ್ಟಿಗೆ ಬೊಗಳು. ಹಾಂ,
ಅದೇ ಸಾವ್ಕಾರ್ರೆ, ಇಬ್ರು ಹೆಂಡ್ತಿನ ಕಟ್ಕೊಂಡು ನಾನು ಕಷ್ಟ ಅನುಭವಿಸ್ತಾ ಇದ್ದೀನಿ. ಏನು ಮಾಡೋದಾದ್ರೆ ತಿಪ್ಪೆ, ಏನಾನ ಒಂದು ಐಡಿಯಾ ಕೊಡು, ಇದು ಸಮಸ್ಯೆಯಿಂದ ನಾ ಬಗೆಹರಿಯೋಕ್ಕೆ, ಸಮಸ್ಯೆಯಿಂದ ನಾ ಹೊರಗೆ ಬರೋಕ್ಕೆ ಅಂತನ. ನೀನು ಅವತ್ತು ಹನುಮಂತನ ಟೀ ಅಂಗಡಿ ತಾಗೆ ಕೇಳಿದ್ರಲ್ಲ, ಅವತ್ತು ನಾನು ಇಬ್ರು ಹೆಂಡ್ತಿಯಿಂದ ಬಚಾವಾಗಕ್ಕೆ ಮೂರನೇ ಮದುವೆ ಆಗ್ರಿ ಸಾವ್ಕಾರ್ರಿ ಅಂತ ಹೇಳಿದ್ದೆ ತಾನೇ ನಿಮಗೆ? ಹಾಂ,
ಹೇಳಿದ್ದೆ ಅವತ್ತೇ ನಾನು ಸರಿಯಾಗಿ ಕೊಟ್ಟೆ ತಾನೆ ಗೂಸನ. ಹಾಂ, ಇಂಥವೆಲ್ಲ ಕೊಡಬೇಡ ಮನೆಯಾಳ ಹಿಡಿಯೋಣ ಅಂತಾನ. ಅದಕ್ಕೇನಾಯ್ತು ಈಗ?
ಅದನ್ನೇ ತಗೊಂಡಾಗ ನೀವು ಅಮ್ಮವ್ರ ಹತ್ರ ಯಾಕೆ ಹೇಳಿದ್ರಿ? ಹಾಂ,
ಅಯ್ಯೋ, ಟೌನಿಗೆ ಹೋದಾಗ ಆ ದೇವಿನೂ ಕಾಳಿನೂ ಇಬ್ರು ಜಗಳ ಮಾಡೋರು. ಮೊದ್ಲು ಇಲ್ಲಿಗೆ ಹೋಗೋಣ, ಮೊದಲು ನಾನು ಕರೆದಿದ್ದಕ್ಕೆ ಹೋಗೋಣ, ಮೊದಲು ನನ್ನ ಜೊತೆಗೆ ಬರಬೇಕು ಅಂತಾನೆ. ಅದಕ್ಕೆ ನೀವೇನಾನ ಹಿಂಗೆ ಜಗಳ ಆಡ್ತಿದ್ರೆ ತಿಪ್ಪೆ ಹೇಳ್ದಂಗೆ ಮೂರನೇ ಮದುವೆ ಆಗ್ತೀನಿ ಅಂತ ಹೇಳಿದೆ ಅಷ್ಟೇನೆ. ಹಾಂ, ಅದಕ್ಕೇನಾಯ್ತು ಇವಾಗ?
ಅದಕ್ಕೆ ಅಮ್ಮೋರು ನನ್ನ ಗಂಡನ್ಗೆ ಮೂರನೇ ಮದುವೆ ಆಗು ಅಂತೇಳಿ ಮನೆಯಾಳ ಐಡಿಯಾ ಕೊಡ್ತೀಯನೋ ಅಂತನ ನಮ್ಮ ಮನೆ ಹತ್ರನೇ ಬಂದು ಜಾಡ್ ಜಾಡ್ಸಿ ಹೋದ್ರು. ಅಮ್ಮೋರು ಹೋದ್ರು ಪರವಾಗಿಲ್ಲ, ನನ್ನ ಹೆಂಡ್ತಿನೂ ಮೊದಲು ಇಂಥವೇ ಹೇಳ್ಕೊಡೋದು ಅಂತಾನ. ಹಾಂ, ಮಾತೆತ್ತಿದ್ರೆ ಸಾಕು, ಎಳ್ಳೆ ಮದುವೆ ಆಗ್ತೀಯ ಎಳ್ಳೆ ಮದುವೆ ಆಗ್ತೀಯ ಅಂತ ಕೇಳ್ತಾಳೆ ನನ್ನ ಹೆಂಡ್ತಿ ಗುಲಾಬಿ. ಹಾಂ, ನೀವು ಇದನ್ನೆಲ್ಲ ಯಾಕೆ ಹೇಳಕ್ ಹೋದ್ರಿ? ಏನೋ ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ ನಿಮ್ಗೆ ಅವತ್ತು. ಹಾಂ, ನೀವು ಒಳ್ಳೆ
ಓಹೋ, ಅಷ್ಟೇನಾ? ಹೋಗ್ಲಿ ಬಿಡು, ನನಗೇನು ಗೊತ್ತಿತ್ತು ನಿಮ್ಮಮ್ಮವ್ರು ನಿನ್ನ ಹಿಂಗೆ ಹಿಡ್ಕೊಂಡು ಒಯ್ತಾಳೆ ಅಂತಾನೆ. ಒಯ್ದ್ಲಾ, ಹೋಗ್ಲಿ ಬಿಡು, ಏನು ದೊಡ್ಡಾಳು ಏನು ಒಂದೇಟು ಒಯ್ದವಳೆ, ಬೇಜಾರು ಮಾಡ್ಕೋಬೇಡ ಬಿಡು. ನನ್ನಿಂದನ ತಪ್ಪಾಗೈತಿ, ಕ್ಷಮಿಸ್ಬಿಡ್ಲಾ ತಿಪ್ಪೆ, ನನ್ನಿಂದ ನೀನು ನಿಮ್ಮ ಅಮ್ಮವ್ರ ಹತ್ರ ಒದೆ ತಿಂದಿದ್ಯಾ, ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ಹ್ಞೂ.
ಅಮ್ಮೋರು ಒಯ್ದ್ರು ಪರವಾಗಿಲ್ಲ, ನನ್ನ ಹೆಂಡ್ತಿ ಮೂರನೇ ಮದುವೆ ಐಡಿಯಾ ಕೊಡ್ತೀಯಾ, ಎರಡನೇ ಮದುವೆ ಐಡಿಯಾ ಕೊಡ್ತೀಯಾ? ನಿನ್ಗೇನು ಬುದ್ಧಿಗಿದ್ದಿ ಈತ ಇಲ್ವಾ? ನಾನು ಮದುವೆ ಆಗಿರೋದೇ ಹೆಚ್ಚು ನಿನ್ನ, ಇನ್ನು ಎರಡನೇ ಮದುವೆ ಮೂರನೇ ಮದುವೆ ಅಂತ ಹೇಳ್ತಾ ಇದ್ಯಾ ನೀನು? ಸಾವ್ಕಾರಿಗೆ ಹೇಳ್ಕೊಟ್ಟಂಗೆ ನಿನ್ನ ಮನಸ್ಸಿನಾಗೂ ಇರಬೇಕಲ್ಲ ಅಂತನ ನನ್ನ ಹೆಂಡ್ತಿನೂ ಒಯ್ದ್ಲು. ಅದೇ ನನಗೆ ಬೇಜಾರು. ಅಮ್ಮವ್ರು ಒಯ್ದ್ರು ಪರವಾಗಿಲ್ಲ ಬಿಡ್ರಿ, ಹೆಂಗೋ ದೊಡ್ಡವ್ರವರು, ಅವ್ರಿಗೆ ಗೌರವ ಕೊಡ್ತೀನಿ. ನನ್ನ ಹೆಂಡ್ತಿನೂ ಒಯ್ದ್ಲಲ್ಲ ಸಾವ್ಕಾರ್ರೆ ಇದೇ ವಿಷಯಕ್ಕೆ. ಹ್ಞೂ, ಅದಕ್ಕೆ ನನಗೆ ತುಂಬ ಬೇಜಾರಾಯ್ತು ನಿಮ್ಮ ಮ್ಯಾಲೆ. ಹ್ಞೂ, ಸಿಟ್ಟುನೂ ಬಂತು.
ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ನನ್ನ ಮಗುಗೆ ಸಿಟ್ಟು ಬಂದ್ಬಿಟ್ಟಿದೆ ನಮ್ಮ ತಿಪ್ಪೆಗೆ. ಹೋಗ್ಲಿ ಬಿಡೋ ತಿಪ್ಪೆ, ನಾ ಅಮ್ಮೋರ್ ತಾನೇ, ನಿನ್ನ ಹೆಂಡ್ತಿ ತಾನೇ, ಬೇರೆಯವ್ರೇನು ಅಲ್ವಲ್ಲ, ಹೋಗ್ಲಿ ಬಿಡು. ನನ್ನಿಂದ ತಾನೇ ನಿನ್ನ ಹೆಂಡ್ತಿ ನಿನ್ನ ಹಿಡ್ಕೊಂಡು ಒಯ್ದಿದ್ದು. ಹಾಂ, ನನ್ನ ಕ್ಷಮಿಸ್ಬಿಡು ಅಂತ ಕೇಳ್ತಾ ಇದ್ದೀನಿ ತಾನೇ. ಹಾಂ, ನೀನು ಹಿಂಗೆ ಸಿಟ್ಟು ಮಾಡ್ಕೊಂಡು ನನ್ನಿಂದ ದೂರ ಹೋದರೆ ನನಗೆ ಎಷ್ಟು ಬೇಜಾರಾಗಲ್ಲ ಹೇಳ ತಿಪ್ಪೆ. ಹಾಂ, ಎಂದಾದರೂ ನಾನು ನಿನಗೆ ನೀನು ಬಿಟ್ಟು ಎಲ್ಗಾನ ಹೋಗ್ತೀನಾ? ನೀನು ಇಲ್ದಲೇ ಏನಾನ ತಿಂತೀನ ಹೇಳು? ಹಾಂ,
ಆದರೂ ಮತ್ತೆ ನೀವು ಹಿಂಗೆ ಹಾಕ್ಕೊಡ್ಬೋದಾ ಅಮ್ಮವ್ರಿಗೂ ಮತ್ತೆ ನನ್ನ ಹೆಂಡ್ತಿಗೂ? ಅದಕ್ಕೆ ನನಗೆ ನಿಮ್ಮ ಮ್ಯಾಲೆ ಸಿಟ್ಟು. ನೀವು ಈ ಥರ ಎಲ್ಲ ಮಾಡ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ. ನಾನೇನೋ ಸುಮ್ಮನೆ ತಮಾಷೆಗೆ ಹೇಳ್ದೆ ಅಷ್ಟೇ, ಮೂರನೇ ಮದುವೆ ಆಗ್ರಿ ಅಂತನ. ನಾನು ಹೇಳ್ದಕ್ಕೆ ನೀವೇನೋ ಆಗ್ತೀರಾ ಹೇಳ್ರಿ?
ಹೋಗ್ಲಿ ಬಿಡಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಸಣ್ಣ ಹುಡ್ಗನ ಸಮಾಧಾನ ಮಾಡ್ದಂಗೆ ಆಯ್ತಲ್ಲ ತಿಪ್ಪೆ ನಿನಗೆ. ಹಾಂ, ಸಮಾಧಾನ ಮಾಡ್ಕ್ಯಾ ಬಿಡು. ಮುಷ್ಣಿ ಯಾಕೆ ಹಂಗೆ ಊದಿಸ್ಕೊಂಡಿದ್ಯಾ? ಕಮ್ಮಿ ಮಾಡ್ಕ್ಯಾ. ಹ್ಞೂ, ಎಲ್ಲಿ ನಗು ನಗು ನಗು.
<laughs> ಹೋಗ್ಲಿ ಸಾವ್ಕಾರ್ರೆ, ಚಕ್ಕುಗುಲಿ ಇಕ್ತಿದ್ದೀರಾ, ಸಣ್ಣ ಹುಡುಗರು ಆಡ್ದಂಗೆ ಆಡ್ತೀರಾ. <laughs>
ಸದ್ಯ ನಗ್ತಲ್ಲ ಈಗಲಾದ್ರೂ. ಹ್ಞೂ, ಮಕ ಊದಿಸ್ಕೊಂಡಿದ್ರೆ ನೋಡೋಕ್ಕಾಗಲ್ಲ.
ಹೋಗ್ಲಿ ಬಿಡ್ರಿ ಸಾವ್ಕಾರ್ರೆ, ಇನ್ನೊಂದ್ಸಲ ಹಂಗೆಲ್ಲ ಹಾಕ್ಕೊಡ್ಬೇಡ್ರಿ. ಹ್ಞೂ ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ ನಿಮ್ಮ ಮ್ಯಾಲೆ.
ಹೋಗ್ಲಿ ಬಿಡೋ ತಿಪ್ಪೆ, ನಾನು ತಾನೇ. ಹಾಂ, ಬೇರೆರೇನು ಅಲ್ವಲ್ಲ. ಹ್ಞೂ,
<laughs> ನೀವಾಗದಕ್ಕೆ ಸುಮ್ಮನೆ ಆಗಿದ್ದೀನಿ, ಬೇರೆಯಾಗಿದ್ರೆ ಏನೂ ಇಲ್ಲ.
ಏನು ಸಾವ್ಕಾರ್ರೆ, ಏನು ತಿಪ್ಪೆಗೆ ಯಾಕೆ ಚಕೋಲಿ ಗುಲಿ ಕೊಡ್ತಾ ಇದ್ದೀರಾ? ಏನಾಯ್ತು?
ಏನೂ ಇಲ್ಲ ಕಣಲ್ಲ ತಿಮ್ಮ, ತಿಪ್ಪೆ ಯಾಕೋ ನನ್ನ ಮೇಲೆ ಬೇಜಾರಾಗಿದ್ದ, ಅದಕ್ಕೆ ಮಾತಾಡಿಸ್ತಿದ್ದೆ ಅಷ್ಟೇನೆ. ಹೋಗಿ ತಿಪ್ಪಿಗೂ ನನಗೂ ಒಂದೆರಡ ಎಳ್ನೀರು ಕಿತ್ಕೊಬರಗು, ಎರಡು ಎರಡ. ಹ್ಞೂ
ಸರಿ ಸಾವ್ಕಾರ್ರೆ, ಗಂಜಿ ಇರೋ ಕಿತ್ಕೊ ಬರಲಾ ಅಥವಾ ನೀರು ಜಾಸ್ತಿ ಇರೋ ಕಿತ್ಕೊ ಬರಲಾ?
ತಿಪ್ಪೆ, ನಿನಗೆ ಎಂಥ ಎಳ್ನೀರು ಬೇಕಾ? ನೀರು ಬೇಕೋ ಗಂಜಿ ಬೇಕೋ?
ಏನು ಸಾವ್ಕಾರ್ರೆ ನಾನು ಕೇಳ್ತಾ ಇದ್ದೀರಾ? ನಿಮಗೆ ಎಂಥದ್ದು ಇಷ್ಟನೋ ನನಗೂ ಅದೇನೆ. ಹ್ಞೂ ನೀವು ಎಂಥದ್ದು ಹೇಳಿದ್ರು ನನಗೆ ಇಷ್ಟನೇ. ನೀವು ಯಾವ್ದು ಕುಡಿತೀರಾ ನನಗೂ ಅದೇ.
ಇರಲಿ ಹೇಳಲ್ಲ, ಪರವಾಗಿಲ್ಲ. ಹ್ಞೂ, ಇವತ್ತೊಂದು ದಿವಸ ನಿನ್ನಿಷ್ಟ, ನೀನೇ ಅಂಥದ್ದು ಹೇಳ್ತೀಯೋ ಅಂಥದ್ದೇ ನಾನು ಎಳ್ನೀರು ಕುಡಿಯೋದು. ಹ್ಞೂ
ಹಾಂ, ನನಗೆ ಒಂದಿಷ್ಟು ಸಿಹಿ ಎಳ್ನೀರು ಸಾವ್ಕಾರ್ರೆ, ಸೀಗಿರಬೇಕು, ಗಂಜಿನೂ ಇರಬೇಕು, ಒಂದು ತೆಳ್ಳಗೆ ಗಂಜಿ ಇರುತ್ತಲ್ಲ ಅಂಥದ್ದಿದ್ರೆ ಚೆನ್ನಾಗಿರುತ್ತೆ. ನೀರು ಸೀಗಿರಬೇಕು, ಸಕ್ಕರೆ ಹಾಕಿದಾರೇನೋ ಅನ್ನೋ ಥರ ಆ ಅಂಥವಾದರೆ ಚೆನ್ನಾಗಿರ್ತಾವಲ್ವ ಸಾವ್ಕಾರ್ರೆ?
ಹ್ಞೂ ನನಗೂ ಅಂಥವೇ ಇಷ್ಟ ತಾನೇ, ನಿನಗೂ ಅದೇ ಇಷ್ಟ. ಸರಿ ಬಿಡು, ಅಂಥವೇ ಒಂದು ನಾಲ್ಕು ಕಿತ್ಕೊ ಬರಕ್ಕೆ ಹೇಳ್ತೀನಿ, ನಾನು ನೀನು ಕುಡಿಯೋಣ.
ಸರಿ ಸಾವ್ಕಾರ್ರೆ.
ಹೋಗಿ ಒಂದಿಷ್ಟು ಸೀಗಿರೋಂಥ ಎಳ್ನೀರು, ಕೆಂದ ಎಳ್ನೀರು ಕಿತ್ಕೊಂಬ. ಹಾಂ, ಗಂಜಿ ಇರಬೇಕು ಒಂದು ಸ್ವಲ್ಪ, ಪೇಪರ್ ಗಂಜಿ ಥರ ಅಂತವ ಒಂದು ನಾಲ್ಕು ಕಿತ್ಕೊಂಬ. ನಿನಗೊಂದೆರಡು ಕಿತ್ಕ. ಹಾಂ, ನೀನೊಂದು ಕುಡಿಯುವಂತೆ.
ಸ ಅಯ್ಯೋ ಸಾವ್ಕಾರ್ರೆ, ನನಗೇನು ಬೇಡ, ನಿಮಗೆ ಕಿತ್ಕೊ ಬರ್ತೀನಿ. ಇಲ್ಲ ಅಮ್ಮೋರಿಗೆ ತಾಂಡೋಗ್ರಿ ಮನೆ ತಕ್ಕೆ. ಹಾಂ, ಒಂದು ನಾಲ್ಕು ಚೀಲಕ್ಕೆ ಹಾಕ್ಕೊಡ್ತೀನಿ, ಹೋಗ್ಬೇಕಾರೆ ಊರಕ್ಕೆ ಹೋಗ್ಬೇಕಾರೆ ತಾಂಡೋಗ್ರಿ.
ಹ್ಞೂ ಸರಿ, ಹಂಗೆ ಮಾಡು, ಹೋಗಿ ತಾಂಬರಕ್ಕೆ ಹೋಗಿ.
ಸಾವ್ಕಾರ್ರೆ, ನಾನು ಅಂದರೆ ನಿಮಗೆ ತುಂಬ ಪ್ರೀತಿ ಅಲ್ವಾ?
ಮತ್ತೆ ಇರಲ್ವಾ? ಎಷ್ಟು ವರ್ಷದಿಂದ ನೀನು ನನ್ನ ಜೊತೆಗಿದ್ದೀಯ, ನಾನು ನಿನ್ನ ಜೊತೆಗಿದ್ದೀನಿ ಹೇಳು. ಹಾಂ, ಹಂಗಿದ್ಮೇಲೆ ಒಬ್ರಿಗೊಬ್ರು ಬಿಟ್ಕೊಡೋಕ್ಕಾಗುತ್ತಾ? ಯಾವುದೋ ಒಂದು ಮನಸ್ತಾಪ ಬಂತು ಅಂತನ. ನಡಿ, ಅಲ್ಲೆಲ್ಲಾದ್ರೂ ಕೂತ್ಕೊಂಡು ಮಾತಾಡೋಣ.
ಸಾವ್ಕಾರ್ರೆ, ನೀರೊಂದಿಷ್ಟು ಕಡಿಮೆ ಆಗ್ತಾ ಇದಾವೆ ಅನ್ಸುತ್ತೆ. ಅಡಿಕೆ ಗಿಡ ನೋಡ್ರಿ ಎಲ್ಲ ಒಂದು ಸ್ವಲ್ಪ ಬಾಡ್ದಂಗೆ ಆಗ್ತಿಲ್ವಾ? ನೀರು ಕಮ್ಮಿ ಬರ್ತಾ ಇದೆ. ಒಂದು ಬೋರಾದ್ರೂ ಕೊರಸ್ರಿ ಯಾರನ್ನಾದ್ರೂ, ಒಳ್ಳೆ ಪಾಯಿಂಟ್ ಮಾಡೋರ್ನ ಕರೆಸಿ.
ಹ್ಞೂ ಕಣ್ಲ ತಿಪ್ಪೆ, ಯಾರನ್ನ ಪಾಯಿಂಟ್ ಮಾಡೋರಿದ್ರೆ ಅವನು ಇವನು ಮೇದ್ನಳ್ಳೇನು ಒಬ್ಬ ಯಾವನೋ ಇದ್ನಲ್ಲ, ಅವನ ಹೆಸ್ರು ಎಂಥದಲ್ಲ, ಪಾಯಿಂಟ್ ಮಾಡೋನು, ಕಾಯಿ ತಂದು ಎಲ್ಲನ ಮಾಡೋನಲ್ಲ. ಹಾಂ,
ಅದೇ ಶಂಭುಲಿಂಗ, ಅವನೇನು ಸಾವ್ಕಾರ್ರೆ?
ಹ್ಞೂ, ಅವನೇ ಅವನೇ. ಅವನ್ನ ಕರ್ಕಂಬ ನೋಡೋಣ, ನಾಳೆಗೆ ಯಾವಾಗ ನಾವು ಹೋಗಿ ಬರ್ಬೇಕಂತ ಸಾವುಕಾರ ಕರೀತಾರೆ ಅಂತನ ಕರ್ಕಂಬ, ಪಾಯಿಂಟ್ ಮಾಡ್ಸೋಣ ಒಂದ ಎಲ್ಲನ ಒಂದು ಎರಡು ಮೂರು ತಂಗ ಮಾಡಿಸಿ ಕೊರ್ಸೋಣ. ಹಾಂ, ನೀರು ಒಂದಿಸು ಕಮ್ಮಿ ಆದಾಗ್ಲೇ ಬೋರ್ ಕೊರ್ಸ್ಬಿಡ್ಬೇಕಲ್ವಿ.
ಹೌದು ಸಾವ್ಕಾರ್ರೆ, ನೀರು ಒಂದಿವ್ಸ ಇದ್ದಂಗೆ ಕೊರೆಸ್ಬೇಕು, ಇಲ್ದಿದ್ರೆ ಅಪೂಟ ನೀರು ಬರ್ದಂಗಾದ್ರೆ ಎಲ್ಲ ಒಣಗ್ಬಿಡ್ತವೆ ತೋಟ. ಹಾಂ, ಆದಷ್ಟು ಬೇಗ ಪಾಯಿಂಟ್ ಮಾಡಿ ಕೊರೆಸ್ಬಿಡ್ರಿ. ಬರ್ರಿ, ಇಲ್ಲೇ ಕುತ್ಕೊಂಬನ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.